ಶರತ್ ಸರ್, ನಿಮಗೆ ಶರತ್ ಅವರು ನಿಮಗೆ ಕತೆ ಹೇಳುವಾಗ ಸರ್, ಈ ಕತೆನ ಯಾಕೆ ಮೊದಲಿಗೆ ಪಿಕ್ ಮಾಡಬೇಕು ಅಂತ ಅನ್ನಿಸ್ತು? ಯಾಕಂದರೆ ಒಬ್ಬರು ಡೆಬ್ಯೂ ಹೀರೋಗೆ ನೀವು ಡೈರೆಕ್ಟ್ ಮಾಡ್ತಿರೋದ್ರಿಂದ ಯೂಶ್ವಲಿ ರೊಮ್ಯಾಂಟಿಕ್ ಸಿನಿಮಾಗಳನ್ನು ಅಥವಾ ಒಂದು ಕಾಮಿಡಿ ಜಾನರಲ್ಲೋ ಒಂದು ಡೆಬ್ಯೂ ಮಾಡಿಸೋದು it's a common. ಸಡನ್ನಾಗಿ ಒಂದು ಫೈಟ್ ಇರುವಂಥ, ಅಂದರೆ ಅಂಡರ್ವರ್ಲ್ಡ್ ಕತೆಗಳನ್ನು ಸ್ಟಾರ್ಟಿಂಗಲ್ಲಿ ಅದನ್ನು ಪ್ರಯೋಗ ಮಾಡೋದು ಕಮ್ಮಿ ಇರುತ್ತೆ. ಸೊ ಈ ಥರ ಇದು ಹೇಗೆ, ಇದು ಇಂಥ ಈ ಕತೆಗೆ ಇವರೇ ಸೂಕ್ತ, ಈ ಕತೆನ ನಾನು ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತ ನಿಮಗನ್ನಿಸ್ತು?
ಅಂದರೆ ಮೊದಲನೇದಾಗಿ ನಾನು ಪ್ರೊಡ್ಯೂಸರ್ ಅವರಿಗೆ ಈ ಕತೆ ಹೇಳಿದ, ಅಂದರೆ ಇದು ಕತೆ ಅಲ್ಲ, ಮುಂಚೆ ಒಂದು ಲವ್ ಸಬ್ಜೆಕ್ಟ್ ಮಾಡಿ ನಾನು ಅವರಿಗೆ ಇದು ಮಾಡಿದೆ. ಅವರಂದರು ಫಸ್ಟ್ ಲವ್ ಸಬ್ಜೆಕ್ಟ್ ಅಂದರೆ ಇವಾಗ ಕಾಮನಾಗಿ ಎಲ್ಲ ಕಡೆ ಲವ್ ಸಬ್ಜೆಕ್ಟ್ ಬರ್ತಾ ಇದೆ, ಬೇರೆ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತಂದರು. ಡಿಫ್ರೆಂಟ್ ಮಾಡೋ ಏನು ಮಾಡಬೇಕು ಅಂತಂದಾಗ ನಮ್ಮ ಅಜಯ್ ಸಾರ್ ಬಂದರು. ಅಜಯ್ ಕರ್ಕೊಂಡು ಬಂದಾಗ ಓಕೆ ನಾವು ಬೇರೆ ಒಂದು ಬೇರೆ ಕತೆ ಮಾಡೋಣ. ಆವಾಗ ಹುಡುಗ ಇದ್ದಾನೆ ಶರತ್ ಅಂತ, ಅವ್ರ ಕೈಲಿ ಮಾಡ್ಸೋಣ ಅಂತಂದರು. ಒಂದು ಲೈನ್ ಹೇಳಿದರು. ಅಂದರೆ ಇವಾಗ ಪ್ರೆಸೆಂಟಿಗೆ ಇವಾಗ ಅಂದರೆ ಪ್ರತಿಯೊಬ್ಬ ಯೂತ್ಗೆ ಲವ್ ಸಬ್ಜೆಕ್ಟ್ ಅಂದರೆ ಮಾಮೂಲಿ ಕಾಮನ್ ಬರ್ತಾ ಇದೆ, ಆ್ಯಕ್ಷನ್ ಇದೆ, ಬಟ್ ನಾವೊಂದು ಇದು ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದಾಗ ನಾವು ಬೇರೆ ಹೊಸತನ ಇರಬೇಕು ಅಂದ್ಬಿಟ್ಟು ಇವಾಗ ಎಲ್ಲರೂ ಯೂತ್ಗೆ ಕನೆಕ್ಟ್ ಆಗುವಂಥ ಸಬ್ಜೆಕ್ಟ್ ಇದು. ಇವಾಗ ಅಂಡರ್ವರ್ಲ್ಡ್ ಅಂದರೆ ತುಂಬ ಬಂದಿದೆ. ಇವತ್ತು ನೋಡ್ತಾ ಇರಬೇಕು, ಪ್ರತಿ ದಿವಸ ಪೇಪರಲ್ಲಿ ಬರ್ತಾನೇ ಇದೆ. ಇವತ್ತೂ ಬಂದಿದೆ, ನಾನು ನೋಡಿದೆ. ಅಂದರೆ ಫುಲ್ ವರ್ಲ್ಡಲ್ಲಿ, ಅಂದರೆ ಇಂಡಿಯಾ ಫುಲ್ ಎಲ್ಲೇ ಒಂದು ಸ್ಟೇಟಲ್ಲಿ ಈ ಇದು ಡ್ರಗ್ಸ್ ಅನ್ನೋದು ನಿಮ್ಗೆ ಗೊತ್ತಿದೆ. ಅದ್ರ ಜೊತೆ ಇದು ಬರ್ತಾನೇ ಇದೆ. ಇದು ಹೇಗೆ ಇದನ್ನು ತಡೆ ಯಾರೂ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ನಮ್ಮ ಸಿನಿಮಾದಲ್ಲಿ ನಾವು ಸುಮ್ಮನೆ ಒಂದು ಇದು ಈ ಅಂಡರ್ವರ್ಲ್ಡ್ ಬ್ಯಾಕ್ ಡ್ರಾಪಲ್ಲಿ ಇದೊಂದು ಲವ್ ಸಬ್ಜೆಕ್ಟು. ಅಂದರೆ ಇಲ್ಲಿ ಆಕಸ್ಮಿಕವಾಗಿ ಅಂಡರ್ವರ್ಲ್ಡ್ಗೆ ಹೋದಾಗ ಏನೇನು ಪ್ರಾಬ್ಲಮ್ ಆಗುತ್ತೆ, ಇವಾಗ ಅದಕ್ಕೆ ಇವಾಗ ಡಿಪಾರ್ಟ್ಮೆಂಟ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅದು ಯಾರೂ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಅದು ಹೇಗೆ ಮಾಡ್ತಾರೆ ಅನ್ನೋದೇ ಒಂದು ಮೇನು ಈ ಸಬ್ಜೆಕ್ಟ್ ಇದು. ಅದಕ್ಕೋಸ್ಕರ ಏನು ಮಾಡಿದ್ರು, ಪ್ರೊಡ್ಯೂಸರ್ ಕತೆ ಕೇಳಿದ ತಕ್ಷಣ ಇದು ಮಾಡೋಣ ಅಂತ ಹೇಳಿದ್ರು. ಆವಾಗ ಆ್ಯಕ್ಚುಲಿ ಇದೊಂದೇನೆಂದರೆ ಪ್ರೊಡ್ಯೂಸರ್ ಅವರು ಹೀರೋನೇ ನೋಡಿರಲಿಲ್ಲ. ನಾವು ಸ್ಟೋರಿ ಆಯಿತು, ಸ್ಕ್ರೀನ್ ಪ್ಲೇ ಎಲ್ಲ ಆದಮೇಲೆ ಬರೀ ಒಂದು ಫೋಟೋ ತೋರಿಸಿ, ಯಾರು ಹೀರೋ ಅಂದಾಗ ಸರ್ ನಮ್ಮ ಅಜಯ್ ಸರ್ ಅವ್ರ ಮಗ ಈ ರೀತಿ ಇದ್ದಾರೆ ಇದ್ದಾರೆ ಅಂತ ಒಂದು ಫೋಟೋ ತೋರಿಸಿದ್ದೀನಿ. ಅವರು ಸಬ್ಜೆಕ್ಟ್ ಕೇಳಿದ ಮೇಲೆ ಓ ಮೋಸ್ಟ್ಲಿ ಇವರು ನೀವು ಹೇಳ್ತಾ ಚೆನ್ನಾಗಿ ಮಾಡ್ಬೋದು ಅನ್ಸ್ತಾ ಇದ್ದಾರೆ, ಅಜಯ್ ಸರ್ ಹೇಳ್ತಾ ಇದ್ದಾರೆ, ಮೋಸ್ಟ್ಲಿ ನಮ್ಮ ಕತೆಗೆ ಅವರು ಸೂಟಬಲ್ ಆಗ್ಬೋದು, ನೀವು ಪ್ರೊಸೀಡ್ ಮಾಡಿ ಅಂತಂದರು. ನಾವು ಅದೆಲ್ಲ ಆದಮೇಲೆ ಅವರು ಹೀರೋ ನೋಡಿದೆ ಸಾಂಗ್ ರೆಕಾರ್ಡಿಂಗ್ ಟೈಮಲ್ಲಿ. ಅವ್ರು ನೋಡ್ಬಿಟ್ಟು ಅವಾಗ ಓ ನನ್ನ ಸೆಲೆಕ್ಷನ್ ನಾನು ಅಂದ್ಕೊಂಡಿದ್ದು ಇದರ ಇದರಲ್ಲಿದೆ ಅಂದ್ಬಿಟ್ಟು ಅವಾಗ ಸೂಟೇಬಲ್ಲು, ನೀವು ಕಂಟಿನ್ಯೂ ಮಾಡಿ ಅಂತಂದರು. ಆಮೇಲೆ ನಮ್ಮ ಪ್ರೊಡ್ಯೂಸರು ಒಂದೇ ಒಂದು ಕಂಡೀಷನ್, ಸ್ಟಾರ್ಟ್ ಮಾಡಿದ್ಮೇಲೆ ನಿಲ್ಲಿಸಬಾರ್ದು. ಇವಾಗ ಇದುವರೆಗೂ ನೋಡಿದ್ರೆ ಎಷ್ಟೋ ಸಿನಿಮಾಗಳು ಮಾಡ್ತಾರೆ, ಯಾವ ಬೇಕಾದ್ರೂ ಮಾಡೋ, ಅದು ಇದು ಒಂದು ಟೈಮಿಂಗ್ ಇರಲ್ಲ. ನಮ್ಮ ಪ್ರೊಡ್ಯೂಸರ್ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸಬಾರ್ದು ಮೊದಲನೇ ಕಂಡೀಷನ್. ಅದಾದಮೇಲೆ ನಾವು ಪ್ರೊಸೀಡ್ ಮಾಡಿದ್ವು. ಅಲ್ಲ ಸಬ್ಜೆಕ್ಟು ನಾವು ಫಸ್ಟು ನಾವು ಬಿಗಿನಿಂಗು ಅಂದ್ಕೊಂಡಿರಲಿಲ್ಲ ನಾವು ಫೈವ್ ಲ್ಯಾಂಗ್ವೇಜ್ ಮಾಡಬೇಕು ಅಂತ. ಕತೆ ರೆಡಿಯಾಗಿ ನಾವು ಸೆಟ್ಗೆ ಹೋಗೋ ಮುಂಚೆ ನಮ್ಗೆ ಗೊತ್ತಾಯಿತು ಇದು ಯೂನಿವರ್ಸಲ್, ನಮ್ಮ ಇಂಡಿಯಾ ಎಲ್ಲರಿಗೂ ಇದು ಕನೆಕ್ಟ್ ಆಗುವಂಥ ಸಬ್ಜೆಕ್ಟು. ಅದಕ್ಕೋಸ್ಕರ ಇವಾಗ ನಾವು ಮಾಡ್ತಾಯಿದ್ದೀವಿ. ಈಗ ನಮ್ಮ ಹೀರೋ ಅದೇ ರೀತಿ ಇದ್ದಾರೆ. ನಾವು ನಮ್ಗೆ ಯಾವಾಗ ಇದು ನಾವು ಅಂದ್ಕೊಂಡು ಎಲ್ಲ ಮಾಡಿ ಡಬ್ಬಿಂಗ್ ಎಲ್ಲ ಆಯಿತು. ಸೆನ್ಸಾರ್ ಟೈಮಲ್ಲಿ ಸೆನ್ಸಾರ್ ಆಫೀಸರು ಐದು ಸಿನಿಮಾ ನೋಡಿದ್ರು, ಮತ್ತು ಸೆನ್ಸಾರ್ ನಮ್ಮಲ್ಲಿ ಮೆಂಬರ್ಸ್ ನೋಡಿದಾಗ ನೀವು ಹೇಗೆ ಪ್ಲ್ಯಾನ್ ಮಾಡಿದ್ರಿ ಹೀರೋ ಐದು ಲ್ಯಾಂಗ್ವೇಜ್ಗೆ ಸೂಟ್ ಇದು ಮುಂಚೆನೇ ಪ್ಲ್ಯಾನ್ ಮಾಡಿದ್ರ ಅಂತ. ಬಟ್ ನಮ್ಮ ಹೀರೋ ಹೈಟ್ ಗಿಟ್ ಇರೋದ್ರಿಂದ ಇದು ಯಾವುದೇ ಒಂದೇ ಲ್ಯಾಂಗ್ವೇಜ್ಗೆ ಸೀಮಿತ ಅಂತ ನಮ್ಮ ಅನ್ಸಲ್ಲ. ಬಟ್ ನಮಗೆ ಎಲ್ಲ ನೋಡಿದಾಗ, ಎಲ್ಲ ಸಿನಿಮಾಗಳು ಸೆನ್ಸಾರ್ ನೋಡಿದಾಗ ಅಲ್ಲಿ ಕೆಲವು ನಾವು ಕನ್ನಡದಲ್ಲಿ ಮಾಡಿ ಎಲ್ಲ ನಾವು ಲ್ಯಾಂಗ್ವೇಜ್ ಡಬ್ ಮಾಡಿದಾಗ ಕೆಲವು ಅಲ್ಲಲ್ಲಿ ನಮಗೆ ಗೊತ್ತಿಲ್ಲದೆ ಒಂದೊಂದು ಕೆಲವು ಬೋರ್ಡ್ಗಳು ಬಂದುಬಿಟ್ಟಿದೆ. ಅದು ಬಿಟ್ಟರೆ ಯಾರು ಇದು ಈ ಅಂದರೆ ಕನ್ನಡದಿಂದ ಎಲ್ಲ ಸಿನಿಮಾಗಳನ್ನು ಪ್ಯಾನ್ ಇಂಡಿಯಾ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ. ಕೆಲವು ಆ ಬೋರ್ಡ್ಗಳಿಂದ ಗೊತ್ತಾಗೋದೇ ಅಷ್ಟೇ, ಬಿಟ್ಟು ಬೇರೆ ಆಗಲ್ಲ. ಆದ್ದರಿಂದ ನಾವು ಪ್ರೊಡ್ಯೂಸರ್ ಒಂದು ಇದು ಹೇಳಿದಾಗ ಮಾಡಿ ಅಂತ ಪ್ರೊಸೀಡ್ ಮಾಡಿದ್ರು. ಫಸ್ಟ್ ಟೈಮ್ ಅವರು ಒಂದು ಫಸ್ಟ್ ಕನ್ನಡ ಮಾಡೋಣ ಅಂತಂದರು. ಬಟ್ ಈ ರೀತಿ ಹೇಳಿದಾಗ ಅವರಿಗೆ ನೀವೆಲ್ಲ ನೋಡಿರ್ತೀರ ಸಿನಿಮಾ, ಬಟ್ ನೀವು ಅಂದ್ಕೊಂಡಿರೋದು ರೈಟ್ ಅನಿಸುತ್ತೆ, ನೀವು ಮಾಡಿ ಅಂತಂದರು. ನಾವು ಮಾಡಿದ್ವಿ, ಎಲ್ಲ ಸಿನಿಮಾ ಡಬ್ ಮಾಡಿದ್ವಿ, ಎಲ್ಲ ಸೆನ್ಸಾರ್ ಆಗಿ ಒಂದು ಫೈನಲ್ ಡಿ ಪಿ ಎಕ್ಸ್ ready ಮಾಡಿ ಎಲ್ಲ, ಮತ್ತು ಎಲ್ಲ ಸಿನಿಮಾ ನೋಡಿದ್ದಾರೆ, ತೆಲುಗು ತಮಿಳು ಎಲ್ಲ ನೋಡಿದ್ದಾರೆ. ಅದೆಲ್ಲ ಮಾತುಕತೆ ನಡೀತಾ ಇದೆ. ಈ ಸಿ ಒಂದು ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಒಂದು ಯಾವುದೋ ಒಂದು ಫೈನಲ್ ಆಗುತ್ತೆ. ಅವೆಲ್ಲ ನಾವು ಮೂರನೇ ತಾರೀಕು ಅಂತ ಮಾಡಿ ಪ್ಲ್ಯಾನ್ ಮಾಡಿದ್ದೀವಲ್ಲ, ಅದರಿಂದ ಮಾತುಕತೆ ನಡೀತಾ ಇದೆ.
ಎಸ್ ಸರ್, ಈಗ ನಾವು ಟೀಸರ್ ನೋಡಿದಾಗಲೇ ಗೊತ್ತಾಗ್ತಾ ಇದೆ ತುಂಬ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅಂತಲೂ ನಮಗೆ ಗೊತ್ತಾಗ್ತಾ ಇದೆ. ಸೊ ಈ ಸೀನ್ಗಳನ್ನು ಶೂಟ್ ಮಾಡುವಾಗ ಸರ್, ತೆರೆ ಹಿಂದೆ ನಡೆದಂಥ ಯಾವುದಾದ್ರೂ ಒಂದು ಘಟನೆನ ಶೇರ್ ಮಾಡ್ಬೋದಾ? ಇದು ತುಂಬ ಕಷ್ಟ ಅಂತ ಅನಿಸಿದ್ದು.
ನಮ್ಗೆ ಏನಾಯ್ತಂದರೆ ಯಾವುದು ಇಲ್ಲಿ ಕಷ್ಟ ಅಂದರೆ ಹೀರೋ ಮಾತ್ರ ಹೊಸಬರು, ಬಾಕಿ ಎಲ್ಲರೂ ನೋನ್ ಆರ್ಟಿಸ್ಟ್ ಇದ್ದರಿಂದ ನಮಗೆ ಆಮೇಲೆ ಆ್ಯಕ್ಷನ್ ಮಾಸ್ಟರ್ ಬಂದು ಥ್ರಿಲ್ಲರ್ ಮಂಜು ಇದ್ದರಿಂದ ಆಮೇಲೆ ಅವರಿಗೆ ಯಾರಿಗೂ ಕಷ್ಟ ಆಗಲಿಲ್ಲ. ಆಮೇಲೆ ಅವ್ರಿಗೆ ಬಿಗಿನಿಂಗ್ ಏನು ಅಂತಂದರೆ ಹೀರೋ ಡೆಬ್ಯೂ ಫಿಲ್ಮು ಆ್ಯಕ್ಷನ್ ಹೇಗೆ ಮಾಡ್ತಾರೆ ಅನ್ನೋದು ಡೌಟ್ ಇತ್ತು. ಒನ್ ಡೇ ನೋಡಿದಾಗ ಅವರು ಒಂದೇ ಫಸ್ಟು ಬಿಗಿನಿಂಗು ಟೇಕಪ್ ನೋಡಿದ್ರು, ಹೆಂಗೆ ಅಂತ ಕೇಳಿದ್ರು, ಹೇಗೆ ಮಾಡ್ತಾರೆ ಅಷ್ಟೇ ಆರಾಮ್ ಮಾಡ್ತಾರೆ, ತೊಂದರೆ ಇಲ್ಲ ಮಾಡಿ ಅಂತ. ಒಂದು ಒಂದು ಎರಡು ಶಾಟ್ ನೋಡಿದ್ರು. ಆಮೇಲೆ ಅವ್ರು ಕನ್ಫರ್ಮ್ ಆಯಿತು, ಇವರು ಏನು ಬರೆದ್ರು ಮಾಡ್ತಾರೆ ಅಂತ. ಆಮೇಲೆ ನಮ್ಗೆ ಏನು ಯಾವುದು ತೊಂದರೆ ಆಗಲಿಲ್ಲ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಮುಂಚೆ ಹೇಳಿದ್ರು ಯಾವುದು ತೊಂದರೆ ಅಂದರೆ ನಮಗೆ ಮೇಯ್ನು ನಮ್ಮ ಗುರುಗಳ ಆಶೀರ್ವಾದ ಇತ್ತು, ಜೊತೆಗೆ ವೀರವರ ಗಣಪತಿಯವರ ಆಶೀರ್ವಾದ ಇತ್ತು, ಆಮೇಲೆ ನಮ್ಮ ಬೆನ್ನೆಲುಬಾಗಿ ನಮ್ಮ ಪ್ರೊಡ್ಯೂಸರು. ಅಂದರೆ ಈ ಮೂರವರಿಂದ ನಮಗೆ ಯಾವುದು ಕಷ್ಟ ಆಗಲಿಲ್ಲ. ನಾವು ಹೆಂಗೆ ಅಂದರೆ ನಮಗೆ ಗೊತ್ತಾಗ್ತದೆ ನಾವು ಇದೆಲ್ಲ ಮಾಡಿದ್ದೀವಾ, ಈ ರೀತಿ ಆಯಿತಾ ಅಂತ ಅಷ್ಟು ಸಲೀಸಾಗಿ. ಆಮೇಲೆ ಯಾವುದೇ ಇವಾಗ ನೋಡಿ ತುಂಬ ಕೆಲವು ಟೈಮಲ್ಲಿ ನಾವೆಲ್ಲ ಆ್ಯಕ್ಷನ್ ಮಾಡ್ತಾಯಿದ್ದೀವಿ, ನೋಡಿದ್ರೆ ಫುಲ್ಲು ಮೋಡ ಇದೀವಿ ಅಂದರೆ ಎಲ್ಲ ಆ್ಯಕ್ಷನ್ ಸೀನ್ ಮಾ ಇದು ಮಾ ಸೀಕ್ವೆನ್ಸ್ ಮಾಡ್ತಾ ಇರ್ಬೇಕಾದ್ರೆ ಫುಲ್ ಮೋಡ, ನಮಗೆ ಇವತ್ತು ಆಗಲ್ಲ, ನಾವು ಪ್ಯಾಕಪ್ ಮಾಡಲೇಬೇಕಾಗುತ್ತೆ ಅಂತ. ಏನು ಮಾಡೋದು ಅನ್ನೋ ಸಲ ಒಂದು ಹಾಫ್ ಆನ್ ಅವರ್ಲಿ ಫುಲ್ ಕ್ಲಿಯರ್ ಆಗೋಯ್ತು. ಫುಲ್ ಬೆಂಗಳೂರು ಫುಲ್ಲು ಮಳೆ ಬರುವಂಥ ಇದರಲ್ಲಿ ಅವತ್ತು ಫ್ರೀ ಫ್ರೀ ಆಗೋಯಿತು. ಮತ್ತು ನಮ್ಗೆ ಯಾವುದೇ ಅಡೆತಡೆ ಇಲ್ಲದೇ ನಾವು ಎಲ್ಲ ಶೂಟಿಂಗ್ನ ನಾವು ಲೀಲಾಜಾಲವಾಗಿ ಮಾಡಿದ್ವು.
ಎಸ್ ಸರ್, ಎಷ್ಟು ಸಾಂಗ್ಸ್ ಇದೆ ಸರ್ ಸಿನಿಮಾದಲ್ಲಿ?
ಫು ನಾಲ್ಕು ಸಾಂಗ್ ಇದೆ.
ಎಲ್ಲೆಲ್ಲಿ ಶೂಟ್ ಆಗಿದೆ?
ಅಂದರೆ ಇಲ್ಲಿ ಎಲ್ಲ ಎಲ್ಲ ಬೆಂಗಳೂರೇ ಬೆಂಗಳೂರೇ ಒಂದು ರ್ಯಾಪ್ ಸಾಂಗ್ ಇದೆ. ಹೊಸ ಫಸ್ಟು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಶಶಿಕುಮಾರ್ ಅಂತ ಅವರು ಹೊಸಬರೇ, ಈಗಿನ ಒಂದು ಸಿನಿಮಾ ಮಾಡಿದರು. ಬಟ್ ಈ ಸಿನಿಮಾ ಅಲ್ಲಿ ತುಂಬ ಒಂದು ಒಂದು ರ್ಯಾಪ್ ಸಾಂಗ್ ಮಾಡಿದ್ದಾರೆ, ಎಲ್ಲರೂ ಹುಡುಗರಿಗೆ ಇಷ್ಟ ಆಗುವಂಥ ಸಾಂಗು. ಒಂದು ಮಾಸ್ ಸಾಂಗು ಅದು ಅಷ್ಟೇ. ಅದನ್ನು ರ್ಯಾಪ್ ಸಾಂಗ್ನ ಸಂಜಯ್ ಅಂತ ಒಬ್ಬ ಹುಡುಗ ಬರೆದಿದ್ದಾರೆ, ಅವರೇ ಬರೆದು ಅವರೇ ಆಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ಎಲ್ಲರಿಗೂ ಒಂದ್ಸಾರಿ ಕೇಳುವಂಥ ಒಂದು ಸಾಂಗು.
ಆಮೇಲೆ ಮಾಸ್ ಸಾಂಗ್ ಬಂದು ನಾಗಾರ್ಜುನ ಶರ್ಮಾ ಅಂತ ಅವರು ತುಂಬ ಇದು ಬರೆದಿದ್ದಾರೆ, ಸಿನಿಮಾಗಳು ಬರೆದಿದ್ದಾರೆ, ಅವರು ಒಂದು ಮಾಸ್ ಸಾಂಗ್ ಬರೆದಿದ್ದಾರೆ. ಇನ್ನೊಂದು ಡ್ಯೂಯೆಟ್ ಬಂದು ನಮ್ಮ ಪ್ರಮೋದ್ ಮರವಂತೆ ಬರೆದಿದ್ದಾರೆ. ಜೊತೆಗೆ ಇನ್ನೊಂದು ಸಾಂಗ್ ಬಂದು ಒಂದು ನಮ್ಮದು ಅದು ಫೀಲಿಂಗ್ ಸಾಂಗ್ ಅಲ್ಲ, ಬಟ್ ಎಲ್ಲ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಯಂಗ್ಸ್ಟರ್ಸ್ಗೂ ಅದು ಒಂದು ಸಾಂಗಿ ಅಂದರೆ ಅವರು ವಿಜಯ್ ಪ್ರಕಾಶ್ ಅವರು ಫಸ್ಟು ಸರ್ ಹಿಂಗೊಂದು ಸಾಂಗ್ ಆಡಬೇಕು ನೀವು ಅಂತಂದಾಗ, ಏ ನಾನು ತುಂಬ ಬ್ಯುಸಿ ಇದ್ದೀನಿ, ಬಾಂಬೆಲಿ ಇದ್ದೀನಿ ಅಂದ್ರೆ ಅವರು ಮೋಸ್ಟ್ ನನಗೆ ಗೊತ್ತು, ಫೋನ್ ಮಾಡಿದಾಗೆಲ್ಲ ಬಾಂಬೆಲೇ ಇದ್ದರು. ಆವಾಗ ಇಲ್ಲ ಸರ್ ನೀವು ಸಾಂಗ್ ನೀವು ಆಡಲೇಬೇಕು, ತುಂಬ ಆಗಿದೆ ನೀವು ಇದು ಅಂತಂದಾಗ ಒಂದು ಕೆಲಸ ಮಾಡಿ ನನಗೆ ಆಗಲ್ಲ, ಆಯಿತು ಸಾಂಗ್ ಕಳಿಸ್ಕೊಡಿ ಅಂತಂದರು. ಟ್ಯೂನ್ ಕಳಿಸ್ಕೊಟ್ಟ ಮೇಲೆ ಅವರು ಒಂದು ಟೂ ಡೇಸ್ ಬಿಟ್ಟ ಮೇಲೆ ಯಾರಿಗೂ ಅಂದರು ನೋಡೋಣ ಟೆನ್ ಡೇಸ್ ಮೋಸ್ಟ್ಲಿ ನಾನು ಫಿಫ್ಟೀನ್ತ್ ಅಂದರೆ ಫಿಫ್ಟೀನ್ ಡೇಸ್ ಆದಮೇಲೆ ಬೆಂಗಳೂರು ಬರೋದು, ನಾನು ಟ್ರೈ ಮಾಡ್ತೀನಿ, ನನಗೆ ಬಿಸಿ ಶೆಡ್ಯೂಲ್ ಇದ್ದೀನಿ ಅಂತ. ಆ ಟ್ಯೂನ್ ಕೇಳಿದ್ಮೇಲೆ ಟೂ ಡೇಸ್ಗೆ ಮೆಸೇಜ್ ಮಾಡಿದ್ರು, ಇಲ್ಲ ನಿಮ್ಮ ಸಾಂಗ್ ಆಡ್ಕೊಡ್ತೀನಿ ಅಂತ. ಅದು ಒಂದು ಶರಣ್ ಕುಮಾರ್ ಗಜೇಂದ್ರಗಡ ಅಂತ ಅವರು ಸುನೀತಾ ಸುನೀತಾ ಅಂತ ಒಂದು ಅನಿತಾ ಅನಿತಾ ಅಂತ ಒಂದು ಸಾಂಗ್ ಬ ಬರೆದಿದ್ದಾರೆ. ಆ ಸಾಂಗನ್ನ ವಿಜಯ್ ಪ್ರಕಾಶ್ ಸರ್ ಆಡಿದ್ದಾರೆ. ಅವರು ತುಂಬ ಇಷ್ಟಪಟ್ಟು ಅದು ಏ ನಾನು ಆಡ್ತೀನಿ ಅಂತ ಬಂದು ಆಡಿದ್ರು. ಹಿಂಗೆ ನಾಲ್ಕು ಸಾಂಗ್ ಇದೆ. ಈ ನಾಲ್ಕು ಸಾಂಗು ಸಿಚುಯೇಷನ್ ಸಾಂಗ್ ಆದ್ದರಿಂದ ನಾವೆಲ್ಲ ಬೆಂಗಳೂರಲ್ಲೇ ನಾವು ಶೂಟ್ ಮಾಡಿದ್ದೀವಿ.
Okay sir, Jan third cinema release ಆಗ್ತಾದೆ sir, ಆಡಿಯನ್ಸಿಗೆ ಏನು ಹೇಳ್ತೀರಾ ಸರ್ ಕಡೆಯದಾಗಿ?
ಅಂದರೆ ಆಡಿಯನ್ಸಿಗೆ ಇವಾಗ ಹೊಸಬ್ರು ಸಿನಿಮಾ ಅಂತಂದರೆ ಎಲ್ಲರೂ ಹೊಸಬ್ರು ಸಿನಿಮಾ ಅಂತಂದರೆ ಓ ಹೊಸಬ್ರಲ್ವಾ ಅಂತ ಇವಾಗ ನೋಡಿ ವರ್ಷಕ್ಕೆ ಕಡಿಮೆ ಇನ್ನೂರು ಇನ್ನೂರು ಮೂವತ್ತು ಸಿನಿಮಾ ಬರ್ತಾ ಇದೆ. ಬಟ್ ಆದರೆ ಇಲ್ಲಿ ಇಲ್ಲಿ ಹೊಸಬರಾದ್ರೂ ಹೀರೋ ಅಂದರೆ ಅವರು ಫಸ್ಟ್ ಟೈಮು ಯಾರು ಫಸ್ಟ್ ಟೈಮು ಹೊಸ್ದಾಗಿ ಮಾಡ್ತಾ ಇದ್ದಾರೆ ಅನ್ನೋ ಸಾಂಗ್ ಮಾಡಿಲ್ಲ. ಸಾಂಗ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಓ ಎಕ್ಸ್ಪೀರಿಯನ್ಸ್ಡ್ ಇವರು ತುಂಬ ಸಿನಿಮಾ ಮಾಡ್ಬಿಟ್ಟು ಮಾಡಿದ್ದಾರೆ ಅನ್ಸ್ ಅನ್ನೋ ರೀತಿ ಇದೆ. ನಮ್ಮ ಆಡಿಯನ್ಸ್ ಅಂದರೆ ಪ್ರತಿಯೊಬ್ಬರು ಸಿನಿಮಾನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂದರೆ ಒಂದು ಹೊಸ ಪ್ರತಿಭೆ. ಇವಾಗ ನಮ್ಮ ಕನ್ನಡದಲ್ಲಿ ಹೀರೋಗಳ ಕೊರತೆ ಇದೆ. ಇವಾಗ ಬರ್ತಾ ಇದ್ದಾರೆ, ಒಂದು ಸಿನಿಮಾ ಮಾಡ್ತಾರೆ, ಎರಡು ಸಿನಿಮಾ, ಆಮೇಲೆ ಒಂದು ಎರಡನೇ ಸಿನಿಮಾಗೆ ಅವರು ಕಾಣಿಸೋದೇ ಇಲ್ಲ. ಈ ರೀತಿ ಅಂದ್ರೆ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ, ಹೊಸಬ್ರು ಬೆಳೆಸಿದ್ರೆ ನಮ್ಗೆ ಹೊಸ ಹೀರೋಗಳು ಬರ್ತಾರೆ, ಜೊತೆಗೆ ಒಂದು ಹತ್ತಾರು ಜನ ಪ್ರೊಡ್ಯೂಸರ್ಗಳು ಬರ್ತಾರೆ. ಇದರಿಂದ ಟೆಕ್ನಿಷಿಯನ್ಗಾಗಿರ್ಬೋದು, ಆರ್ಟಿಸ್ಟ್ಗಾಗಿರ್ಬೋದು, ಆ ಒಂದು ಪ್ರೊಡ್ಯೂಸರ್ ಬಂದಾಗ ಒಂದು ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಹೇಳ್ಕೊಂಡು ನಾನು ಅವ್ರು ರಿಕ್ವೆಸ್ಟ್ ಮಾಡ್ತೀನಿ.
Thank you sir.
Welcome.